ಏನು ವೇಳೆ ಆಗಲೇ ಮಧ್ಯಾಹ್ನ ಹನ್ನೆರಡು ಗಂಟೆ ಆಯಿತು. ನಿನ್ನ ಪ್ರಿಯಕರ ಶಾಂತೇಶ್ ಬರಲಿಲ್ಲ. ಕೇಳಿದೆಯಾ ಈಗಿನ ಕಾಲದ ಗಂಡುಗಳನ್ನು? ನೋಡಮ್ಮ, ಹೆಣ್ಣು ಯಾವ ತಾಳ್ಮೆಯಿಂದ ತಮ್ಮ ಭವಿಷ್ಯದ ಬಗ್ಗೆ ವಿಚಾರಿಸಬೇಕು.
ಅಪ್ಪ, ನೀನು ತಿಳಿದುಕೊಂಡಾಗೆ ಶಾಂತೇಶ ಕೆಟ್ಟವನಲ್ಲ, ಅವನು ತುಂಬಾ ಒಳ್ಳೆಯವನು, ನಿಜವಾಗ್ಲೂ ಶಾಂತ ಮೂರ್ತಿ. ನನ್ನ ಮೇಲೆ ಅವನಿಗೆ ಪಂಚ ಪ್ರಾಣ ಅಪ್ಪ.
ನೋಡಮ್ಮ, ಕಲಿಯುಗ ಬಹಳ ಕೆಟ್ಟು ಬಿಟ್ಟಿದೆ. ಹೆಣ್ಣು ತನ್ನ ಕೊರಳಿಗೆ ತಾಳಿ ಕಟ್ಟುವುದಕ್ಕೆ ಮುಂಚೆ ಗಂಡನ್ನು ಎಷ್ಟು ನಂಬಿದರೂ ವ್ಯರ್ಥ. ಪ್ರತಿನಿತ್ಯ ನೂರಾರು ಹೆಣ್ಣುಗಳ ಜೀವನ ಹಾಳಾಗುತ್ತಿರುವುದು ಕಣ್ಣಾರೆ ಕಾಣುತ್ತೇವೆ. ದಿನ ಪೇಪರ್ನಲ್ಲಿ ಓದುತ್ತೇವೆ. ಇಂಥ ಅನೇಕ ಕೇಸುಗಳು ನಾನೇ ಹೆಣ್ಣು ಮಾಡಿದ್ದೇನೆ. ಅದು ಏನೇ ಇರಲಿ, ಶಾಂತೇಶ್ ತನ್ನ ಪರೀಕ್ಷೆಯಲ್ಲಿ ಪಾಸಾದರೆ ಮಾತ್ರ ಮದುವೆ ಮುಂದಿನ ವಿಚಾರ.
ಹೌದಪ್ಪ, ನೀನು ಹೇಳಿದಾಗೆ ಶಾಂತೇಶ ಖಂಡಿತವಾಗ್ಲೂ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗುತ್ತಾನೆ. ಅಗೋ ನೆನೆಸಷ್ಟರಲ್ಲಿ ಅವರೇ ಬಂದೇ ಬಿಟ್ಟನು.
ನಮಸ್ಕಾರ ಯಜಮಾನ್ರಿ. ಹಾ ನಮಸ್ಕಾರ, ಬನ್ನಿ ಕುಳಿತುಕೊಳ್ಳಿ. ಪದ್ಮ, ಒಂದು ಗ್ಲಾಸ್ ನೀರು ಕೊಡಮ್ಮ.
ಹಾ ಹೌದಪ್ಪ, ಇವರೇ ಶಾಂತೇಶ್ ಅಂತ.
ನೀನು ಸುಮ್ಮನೆ ರಮ್ಮ, ನಾನು ಪ್ರಶ್ನೆ ಕೇಳಿದ್ದು ಶಾಂತೇಶನ. ನೋಡ ಶಾಂತೇಶ್, ನಿನ್ನ ಬಗ್ಗೆ ನಾನು ಬಹಳ ಕೇಳಿದ್ದೇನೆ. ನೀನೊಬ್ಬ ಉತ್ತಮ ಸಾಹಿತ್ಯರ ಪ್ರೆಸ್ ರಿಪೋರ್ಟರ್ ಅಂತ ತಿಳಿದುಕೊಂಡಿದ್ದೇನೆ. ದಿನ ಪೇಪರ್ನಲ್ಲಿ ಓದುತ್ತೇವೆ. ನಿಮ್ಮ ಕತೆ ಕವನ ವಿಷಯಗಳು ಬಹಳ ಮೆಚ್ಚಿಕೊಂಡಿದ್ದೇನೆ.
ಯಜಮಾನ್ರೇ, ನನ್ನ ಸಾಹಿತ್ಯದ ಚೈತನ್ಯಕ್ಕೆ ನಿಮ್ಮಂತ ಹಿರಿಯರ ಆಶೀರ್ವಾದ ಮುಖ್ಯವಾಗಿ ಬೇಕು. ಅದಿರ್ಲಿ, ತಾವುಗಳು ನನ್ನನ್ನು ಇಲ್ಲಿಗೆ ಕರೆಸಿದ ವಿಷಯ ಏನಂತ ಕೇಳಬಹುದೇ?
ಕಾರಣ ಏನಂತ ತಿಳಿಸ್ತೇನೆ. ನನ್ನ ಪ್ರಶ್ನೆಗೆ ಸರಿಯಾದ ಉತ್ತರ ನಿನ್ನಿಂದ ಬರಬೇಕು.
ಕೇಳಿ ಸರ್, ಅದೇನು ಪ್ರಶ್ನೆ?
ಅರ್ಥವಾಯಿತು ತಾನೇ?
ಹಾ, ಅದನ್ನು ಸರಿಯಾಗಿ ಹೇಳುತ್ತೇನೆ, ಕೇಳಿ ಸರ್ ನಿಮ್ಮ ಪ್ರಶ್ನೆಯನ್ನ.
ನೀವು ನನ್ನ ಮಗಳನ್ನು ಬಹಳ ಪ್ರೀತಿಸಿರುವಂತೆ ನಿಮ್ಮ ನಮ್ಮ ಮಗಳು ಕೂಡ ನಿಮ್ಮನ್ನೇ ಮೆಚ್ಚಿಕೊಂಡಿದ್ದಾಳಂತೆ. ಈ ಮಾತನ್ನು ಅವಳೇ ಹೇಳಿದ್ದಾಳೆ. ಅಂದರೆ ಇದಕ್ಕೊಂದು ನಿರ್ಬಂಧನೆ ಬೇಕಲ್ಲ.
ಅಂದರೆ ನಿಮ್ಮ ಮಾತಿನ ಅರ್ಥ?
ಅರ್ಥವಿಷ್ಟೇ, ನಮ್ಮ ಯೋಗ್ಯತೆ ಅನುಸಾರವಾಗಿ ನಿಮ್ಮ ಅಂತಸ್ತಿನ ಬಗ್ಗೆ ವಿಚಾರಿಸಿದೆ ಅಷ್ಟೇ. ನಿನಗೆ ತಂದೆ ತಾಯಿ ಇದ್ದಾರೇನು?
ಇಲ್ಲ ಸರ್, ನನಗೆ ತಂದೆ ತಾಯಿ ಯಾರು ಇಲ್ಲ. ನನಗೆ ಒಬ್ಬಳೇ ಒಬ್ಬಳು ಮುದ್ದು ತಂಗಿ ಇದ್ದಾಳೆ ಅಷ್ಟೇ.
ಹೋಗಲಿ, ನಿಮ್ಮದು ಅಂತ ಹೇಳಿಕೊಡೋದಕ್ಕೆ ಬಂಗ್ಲೆ, ಕಾರು ಮತ್ತೇನಾದ್ರೂ ಇದೇನಾ?
ಇದೇನು ಸರ್ ನೀವು ಕೇಳುತ್ತಿರುವ ಪ್ರಶ್ನೆ?
ನೋ ಮಿಸ್ಟರ್
ನನಗೆ ಅಪಹಾಸ್ಯ ಮಾಡುತ್ತೀರ?
ಹೇಗೋ?
ನೋ ನೋ ಮಿಸ್ಟರ್ ಶಾಂತೇಶ್, ನಿನಗೆ ನಾನು ಹಾಸ್ಯ ಮಾಡುತ್ತಿಲ್ಲ, ನಿನ್ನನ್ನು ಪರೀಕ್ಷೆ ಮಾಡುತ್ತಿದ್ದೇನೆ ಅಷ್ಟೇ. ಹ್ಮ್, ಹೋಗಲಿ. ಕಾಯಂ ಖಾತೆ, ಸರ್ಕಾರಿ ನೌಕರಿ ಮತ್ತೇನಾದ್ರೂ ಇದೆನಾ?
ಇಲ್ಲ ಸರ್, ಸರಕಾರಿ ನೌಕರಿಗಾಗಿ ಸಾಕಷ್ಟು ಬಾರಿ ಪ್ರಯತ್ನ ಪಟ್ಟೆ, ಆದರೆ ಫಲ ಲಭಿಸಲಿಲ್ಲ. ನಾನು ಈಗ ಖಾಸಗಿ ಸಂಸ್ಥೆ ಒಂದರಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಆ ಒಂದು ಸಂಸ್ಥೆಯಲ್ಲಿ ನನ್ನ ಹೊಟ್ಟೆ ತುಂಬುವಷ್ಟು ಸಂಬಳ ನನಗೆ ಸಿಗ್ತಾ ಇದೆ ಸರ್, ಅಷ್ಟೇ.
ಅಂತೂ ಇಲ್ಲಿವರೆಗಾದರೂ ನನ್ನ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಗಲಿಲ್ಲ ಅಂದಂಗಾಯಿತು. ನೋಡಿ ಮಿಸ್ಟರ್ ಶಾಂತೇಶ್, ನಿನ್ನ ತಿಳುವಳಿಕೆ ಪ್ರಕಾರ ತಿಪ್ಪೆಯಲ್ಲಿ ಮಲಗುವ ನಾಯಿಯನ್ನು ಉಪ್ಪರಿ ಮೇಲೆ ಕೂಡಿಸಿದರೆ ಅದು ಶೋಭೆ ಕಾಣುವುದೇ?
ಅಪ್ಪ, ದಯವಿಟ್ಟು ನೀವು ಈ ರೀತಿ.
ನೀನು ಸುಮ್ಮನೆರಮ್ಮ ಶಾಂತೇಶ್, ಸುಮ್ಮನೆ ಬಿಟ್ಟಿಲ್ಲ.
ಅಂದರೆ ನನ್ನ ಘನತೆ ಬಗ್ಗೆ ಅಳತೆ ಮಾಡಲು ನೀವು ಇಲ್ಲಿಗೆ ಕಳಿಸಿದ್ರಿ ಅಂತ ಕಾಣುತ್ತೆ. ನೋಡಿ ಸರ್, ಈ ಪ್ರಶ್ನೆಯನ್ನು ನೀವು ಕೇಳಿದ್ರೆ ಎಂದು ಸುಮ್ಮನೆ ಬಿಡುತ್ತಿದ್ದೇನೆ. ಬೇರೆ ಯಾರಾದರೂ ಕೇಳಿದರೆ ಅವರಿಗೆ ತಕ್ಕ ಉತ್ತರವನ್ನೇ ಕೊಡುತ್ತಿದ್ದೆ. ನೀವು ಒಬ್ಬ ಮುಖ್ಯ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿದ್ದೀರಿ. ಮನೆಗೆ ಬಂದಿರುವ ಅತಿಥಿಗಳಿಗೆ ಈ ರೀತಿಯಾಗಿ ಅವಮಾನ ಮಾಡುವುದು ಸರಿಯೋ ತಪ್ಪೆಂದು ನಿಮ್ಮ ಮನಸ್ಸಾಕ್ಷಿಯನ್ನು ವಿಚಾರಿಸಿಕೊಳ್ಳಿ. ಅಂದಾಗಲೇ ನಿಮಗೆ ಅರ್ಥವಾಗುತ್ತದೆ.
ಇದು ಏನು ಶಾಂತೇಶ್, ಪ್ರಥಮದಲ್ಲಿ ಎಷ್ಟೊಂದು ಕೋಪಿಸಿಕೊಂಡರೆ ಹೇಗೆ? ಇಷ್ಟೆಲ್ಲ ನಿನ್ನ ಘನತೆ ಗೌರವ ಬಗ್ಗೆ ಕಾಳಜಿ ಇದ್ದವರು ಒಬ್ಬ ಕೋಟ್ಯಾಧಿಪತಿಯ ಹೆಣ್ಣು ಮಗಳನ್ನು ಹಂಬಲಿಸುವುದು ಯೋಗ್ಯವೇ? ಹಾಗಂತ ನಿನ್ನ ಮನಸ್ಸಾಕ್ಷಿಯ ವಿಚಾರಿಸಿಕೋ, ನಿನಗೆ ಅರ್ಥವಾಗುತ್ತದೆ.
ಓಹೋ, ಹೀಗೋ ವಿಷಯ. ನೋಡಿ ಸರ್, ನಾನು ನಿಮ್ಮ ಮಗಳನ್ನ ಪ್ರೀತಿಸಿರುವುದು ನಿಮ್ಮ ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆಯನ್ನ ಅಪಹರಿಸುವುದಕ್ಕಾಗಲ್ಲ. ಅದೆಲ್ಲವೂ ನಿಮ್ಮಲ್ಲೇ ಇರಲಿ. ನನ್ನ ಮತ್ತು ಪದ್ಮಾಳ ಹೃದಯದಲ್ಲಿ ನೆಲೆಸಿರುವುದು ನಮ್ಮದು ಪವಿತ್ರ ಪ್ರೇಮ ನಮ್ಮದು.
ಹೋಗಲಿ, ನಿಮ್ಮಿಬ್ಬರಿಗೂ ಈಗಲಾದ್ರೂ ಅರ್ಥವಾಯ್ತಾ ಕಾಗೆಗೂ ಕೋಗಿಲೆಗೂ ಏನು ಸಂಬಂಧ ಅಂತ?
ಕಾಗೆ ಕೋಗಿಲೆಗಳ ಸಂಬಂಧವನ್ನ ನೀವು ಇನ್ನೂ ಚೆನ್ನಾಗಿ ಅರ್ಥ ಮಾಡಿಕೊಂಡಿಲ್ಲ ಅಂತ ಕಾಣುತ್ತೆ. ಕಾಗೆ ಕೆಟ್ಟ ಪಕ್ಷಿ ಆದರೂ ಕೂಡ ಕೋಗಿಲೆಗೆ ಜನ್ಮವನ್ನು ನೀಡುವ ಮಹಾಪುಣ್ಯವನ್ನು ಕಾಗೆ ಪಡೆದಿರುತ್ತೆ. ನೀವೇನೇ ಹೋಲಿಸಿ ಮಾತನಾಡಿದರೂ ಪದ್ಮಳ ಮತ್ತು ನನ್ನ ಪ್ರೇಮಕ್ಕೆ ಬೆಲೆ ಕಟ್ಟಲು ಯಾರಿಂದಲೂ ಸಾಧ್ಯವಿಲ್ಲ ಸರ್, ಯಾರಿಂದಲೂ ಸಾಧ್ಯವಿಲ್ಲ.
ಓಹೋ, ಅಷ್ಟೊಂದು ಬೆಲೆ ಬಾಳುವ ಪ್ರೇಮವೇ ನಿಮ್ಮದು? ಹಾಗಿದ್ದರೆ ಸ್ವಲ್ಪ ತಾಳು.